ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು M M Mangalagatti. S S L C ವಿದ್ಯಾರ್ಥಿಗಳಿಗೆ ಹಾಗೂ ಪಾಲಕರಿಗೆ ಒಂದು ದಿನದ ಕಾರ್ಯಾಗಾರ. ದಾಂಡೇಲಿ ಸ್ಥಳೀಯ ಮುಸ್ಲಿಂ ಎಜುಕೇಷನ್ ಸೊಸೈಟಿಯ ಆಂಗ್ಲೋ ಉರ್ದು ಪ್ರೌಢಶಾಲೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಒಂದು ದಿನದ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಅತಿಥಿಯಾಗಿ ಬಂದಿದ್ದ ಶ್ರೀ ಅಬ್ದುಲ್ ರೆಹಮಾನ್, ಮುಖ್ಯ ಅಧ್ಯಾಪಕರು, ಸರ್ಕಾರಿ ಉರ್ದು ಪ್ರೌಢಶಾಲೆ ದಾಂಡೇಲಿ ಮಾತನಾಡಿ, ಭಾಷೆ ಯಾರದು ಸೊತ್ತು ಅಲ್ಲ, ನಾವು ಯಾವುದೇ ಭಾಷೆ ಬೇಕಾದರೂ ಕಲಿಯಬಹುದು ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಸಂಪನ್ಮೂಲ ವ್ಯಕ್ತಿಯಾಗಿ ಬಂದಿದ್ದ ಶ್ರೀ ಆಫ್ತಾಬ್ ಅತ್ತಾರ್ ಅವರು ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕವಾಗಿ ಯಾವ ರೀತಿ ಅಧ್ಯಯನ ಮಾಡಬೇಕೆಂಬ ವಿಷಯದಲ್ಲಿ ಸಮಗ್ರವಾಗಿ ಮಾಹಿತಿ ನೀಡಿದರು. ಮೊಹಮ್ಮದ್ ಇಸ್ಮಾಯಿಲ್ ಅವರು ಎಸ್ ಎಸ್ ಎಲ್ ಸಿ ನಂತರದ ಕೋರ್ಸುಗಳ ಬಗ್ಗೆ ಸಮಗ್ರವಾಗಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು. ಅದರಂತೆ ಇನ್ನೋರ್ವ ಅತಿಥಿಯಾದ ಆಯೇಷಾ ತಹಸೀಲ್ದಾರ್, ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಮುಂದುವರಿಸಲು ಸರ್ಕಾರವು ಸಾಕಷ್ಟು ಅವಕಾಶ ನೀಡಿದೆ, ಯಾವುದೇ ತೊಂದರೆ ಇಲ್ಲದೆ ಶಿಕ್ಷಣ ಮುಂದುವರಿಸಬಹುದು ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಜೊತೆಗೆ ಪಾಲಕರಿಗೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಕಾಳಜಿ ವಹಿಸಬೇಕೆಂದು ನುಡಿದರು. ಮತ್ತೋರ್ವ ಅತಿಥಿಯಾದ ಡಾಕ್ಟರ್ ಎನ್ ಬಿ ನಲವತ್ತಾಡು, ವಿದ್ಯಾರ್ಥಿ ಜೀವನದಲ್ಲಿ ಯಶಸ್ಸು ಪಡೆಯಬೇಕಾದರೆ ಏಕಾಗ್ರತೆ, ಸ್ವಯಂ ಶಿಸ್ತು ಮತ್ತು ಸಮಯ ಪಾಲನೆ ಇವುಗಳೆಲ್ಲ ಇದ್ದರೆ ಯಾವುದೇ ಪರೀಕ್ಷೆಗಳಿಗೆ ನಾವು ಉತ್ತಮವಾಗಿ ಎದುರಿಸಬಹುದು ಹಾಗೂ ಯಶಸ್ಸು ಪಡೆಯಬಹುದು ಎಂದು ನುಡಿದರು. ಅಲ್ಹಾಜ್ ಎ ಎ ಅತ್ತಾರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಸೋಸಿಯೇಷನ್ ಆಫ್ ಮುಸ್ಲಿಂ ಪ್ರೊಫೆಷನಲ್ ವತಿಯಿಂದ ಯೋಚಿಸ ಆಯೋಜಿಸಲಾದ ಇತ- ಈ ಥರದ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಬಹು ಅಮೂಲ್ಯವಾದ ಮಾಹಿತಿ ನೀಡಿದೆ ಎಂದು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಜನಾಬ್ ಇಕ್ಬಾಲ್ ಶೇಖ್, ಉಪಾಧ್ಯಕ್ಷರು, ಎಂಇಎಸ್ ಸಂಸ್ಥೆ, ಜನಾಬ್ ಬದ್ರುಜ್ಜಮಾ, ಕಾರ್ಯದರ್ಶಿಗಳು ಜನಾಬ್ ರಾಜೇಶ್ ಸಾಬ್ ಸುಂಕದ್, ಇಮ್ತಿಯಾಜ್ ಅತ್ತಾರ್, ನವಾಜ್ ಕರೀಂ ಖಾನ್, ಅಧ್ಯಕ್ಷರು, ಅಹ್ಲೆ ಸುನ್ನತುಲ್ ಜಮಾತ್ ದಾಂಡೇಲಿ, ಜನಾಬ್ ಫೈರೋಜ್ ಅತ್ತಾರ್, ಮೊಹಮ್ಮದ್ ಅಲಿ ತಹಸೀಲ್ದಾರ್ ಹಾಗೂ ಅಪಾರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಪಾಲಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮವು ಕುಮಾರ್ ಮೊಹಮ್ಮದ್ ಅಜ್ ಜೈದ್ ಕನಕಗಿರಿ ಅವರು ಕುರಾನ್ ಪಠಣದಿಂದ ಆರಂಭವಾಯಿತು. ಕುಮಾರಿ ಜೇಬಾ ಖಾನ್ ಪ್ರಾರ್ಥನೆ ಗೀತೆಗಳು ಹೇಳಿದರು. ಶಿಫಾ ಗುಲ್ಬರ್ಗ ನಾತ್ ಶರೀಫ್ ಹೇಳಿದರು. ಶ್ರೀ ಆರ್ ಎಂ ಗ ಅರಗಂಜಿ ವಂದಿಸಿದರು ಹಾಗೂ ಶ್ರೀ ಎ ಎಸ್ ಮುಲ್ಲಾ ಅತಿಥಿ ಪರಿಚಯಿಸಿ ಕಾರ್ಯಕ್ರಮ ನಿರೂಪಿಸಿದರು.